ಎಲ್ರಿಗೂ ನಮಸ್ಕಾರ. ನಮ್ಮ ಜೊತೆಗಿದ್ದಾರೆ ಎಕ್ಸ್ಕ್ಯೂಸ್ ಮೀ ಚಿತ್ರದ ನಾಯಕ ಸುನೀಲ್ ಅವರು. ಇವಾಗ CCL ಆಡೋಕ್ಕೆ ಅಂತ ಫೆಬ್ರವರಿ 22ನೇ ತಾರೀಕು ಮ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾಳೆಯಿಂದ ಪ್ರಾಕ್ಟೀಸ್ ಸ್ಟಾರ್ಟ್ ಅಂತೆ. ಹಾಗೆ ಒಂದ್ಸರಿ ಮಾತಾಡ್ಸ್ಬಿಡೋಣ ಪ್ರಾಕ್ಟೀಸ್ ಏನೇನು ಆಗ್ತಿದೆ ಅಂತ. ಅಣ್ಣ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ. ನಾನು ಸ್ಮಾರ್ಟ್ ಆಗಿದ್ದೀನಿ.
ಸ್ಮಾರ್ಟ್ ಆಗೇ ಇದ್ದೀರಾ. ಸೊ ಅಣ್ಣ, KCC ನಡೀತು, KCCಲೂ ಮ್ಯಾಚಸ್ ಆಡಿದ್ರಿ.
ಹೌದು
ನಾವು ಆ್ಯಕ್ಚುಲಿ ಸ್ಟೇಡಿಯಮಿಗೆ ಬಂದಿದ್ವಿ, ನೋಡಿದ್ವಿ, ತುಂಬ ಚೆನ್ನಾಗೇ ಪರ್ಫಾರ್ಮ್ ಮಾಡಿದ್ರಿ ಅಣ್ಣ.
ಹೌದು ಹೌದು, ಗೆದ್ವಿ ನಾವು.
ವಾಟ್ ಗೆದ್ರಿ. So what about CCL ಅಣ್ಣ ಇವಾಗ?
CCL ಈಗ ಲಾಸ್ಟ್ 10 ವರ್ಷದಿಂದ ನಡೀತಾ ಇದೆ, 12 ವರ್ಷದಿಂದ. ನಾನು ಸೀಸನ್ 3ಯಿಂದ ನಾನು ಕರ್ನಾಟಕ ಬುಲ್ಡೋಜರ್ಸ್ ತಂಡದಲ್ಲಿ ಒಂದು ಭಾಗವಾಗಿದ್ದೀನಿ. ಅದರ ತಯಾರಿ ಈಗ ನಡೀತಾ ಇದೆ. ಸೀಸನ್ 10 ತಯಾರಿ ನಡೀತಾ ಇದೆ. 23ನೇ ತಾರೀಕು ಶಾರ್ಜಾದಲ್ಲಿ ಈ ಟೂರ್ನಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. 25ನೇ ತಾರೀಕು ಮುಂಬೈ ಹೀರೋಸ್ ಮೇಲೆ ನಮ್ಮ ಮೊದಲನೇ ಮ್ಯಾಚ್ ಇದೆ, 25ನೇ ತಾರೀಕು. ಸೊ ಅದಕ್ಕೆ ಈಗ ಆಲ್ರೆಡಿ ಒಂದು 15 ಡೇಸಿಂದ ನಾವು ತಯಾರಿ ನಡೆಸ್ಕೊಳ್ತಾ ಇದ್ದೀವಿ. ಪ್ರಾಕ್ಟೀಸ್ ಮ್ಯಾಚಸ್ ಆಡ್ತಾ ಇದ್ದೀವಿ, ಎವ್ರಿ ಡೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಭರದಿಂದ ಸಾಗಿದೆ ಅಂತ ಹೇಳ್ಬೋದು.
ಅಣ್ಣ, ಕಿಚ್ಚ sudeep ಅವರು ಟೀಮ್ನ ನಡೆಸ್ಕೊಂಡು ಹೋಗ್ತಿದ್ರ ಬಗ್ಗೆ, ಅಣ್ಣನ ಬಗ್ಗೆ ಏನು ಹೇಳ್ತೀರಾ?
sudeep ಅವ್ರದ್ದು ಎರಡು ಪ್ಯಾಷನ್ ಇದೆ. ಅದು ಎರಡರ ಬಗ್ಗೆ ನನಗೆ ಗೊತ್ತು. ಒಂದು cinema, ಇನ್ನೊಂದು ಕ್ರಿಕೆಟ್.
ಹೌದು
ಅವರು ನಮ್ಮ ಥರನೇ ತುಂಬ ಚಿಕ್ಕ ವಯಸ್ಸಿಂದ ಕ್ರಿಕೆಟ್ ಆಡ್ಕೊಂಡು ಬಂದಿರೋರು. ಹಾಗಾಗಿ ನಾವು ಟೀನೇಜ್ ಇಯರ್ಸಿಂದ ಆಡ್ಕೊಂಡು ಬಂದವ್ರದ್ದು ಒಂದು ಲಕ್ಷಣ ಏನಪ್ಪ ಅಂತಂದರೆ, ಕ್ರಿಕೆಟ್ ಯಾವ ವಯಸ್ಸಲ್ಲಿ ನಮ್ಗೆ ಯಾವ ವಯಸ್ಸಿದ್ರು ನಮಗೆ ಕ್ರಿಕೆಟ್ ಬಗ್ಗೆ ಒಂದು ಮೋಹ ಹೋಗಿರೋಲ್ಲ, ಒಂದು ಆಸೆ ಇದ್ದೇ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ I think ಅವರ ಪ್ಯಾಷನ್ ಗೇಮ್ ಕಡೆಗೆ, cinema ಕಡೆಗೆ ಅದು ಎದ್ದು ಕಾಣಿಸುತ್ತೆ. ಆ್ಯಂಡ್ ಈ ಟೀಮನ್ನು ಕಲೆ ಹಾಕಿರೋದ್ರಿಂದ ಹಿಡಿದು ನಮ್ಮನ್ನೆಲ್ಲರನ್ನೂ ನಡ್ಸ್ಕೊಳ್ಳೋದು, ನಮ್ಮನ್ನೆಲ್ಲರನ್ನೂ ನೋಡ್ಕೊಳ್ಳೋದು, ಎಲ್ಲವೂ ಎಲ್ಲದರಲ್ಲೂ ಅವರ ಪ್ಯಾಷನ್ ಕಾಣಿಸುತ್ತೆ. So and we are very happy to play in this team alongside him. ಇಷ್ಟು ವರ್ಷ ಅವರು ತಂಡದ ನಾಯಕರಾಗಿದ್ದರು. ಹೋದ ವರ್ಷದಿಂದ ಪ್ರದೀಪ್ ಅವರು ನಾಯಕರಾಗಿದ್ದಾರೆ. ಬಟ್ ಎಲ್ಲರೂ ಒಟ್ಟಿಗೆ ಆಡೋದು ಒಂದು ಮಜಾ ಇರುತ್ತೆ.
ಹೌದು. ಲಾಸ್ಟ್ ಇಯರ್ CCLನ ತೆಲುಗು ವಾರಿಯರ್ಸ್ ಗೆದ್ರು.
ಹೌದು.
ಸೊ ಈ ವರ್ಷ ಮತ್ತೆ ಕಪ್ನ ವಾಪಸ್ ತರ್ತೀನಿ ಅಂತ ಸ್ಟೇಜ್ ಮೇಲೆ ಹೇಳಿದ್ದೀರಾ. ಸೊ ಏನ್ ಪ್ರಾಮಿಸ್ ಮಾಡ್ತೀರಾ ಅಂತ ಆಡಿಯನ್ಸ್ಗೆ?
ಮತ್ತೆ ಕಪ್ನ ಗೆಲ್ಲೋ ಎಲ್ಲ ಪ್ರಯತ್ನವನ್ನು ಮಾಡ್ತೀವಿ. ನಾವು ಪ್ರತಿ ವರ್ಷನೂ ಕರ್ನಾಟಕ ತಂಡ ಒಂದು ಉನ್ನತ ಮಟ್ಟದ ಕ್ರಿಕೆಟನ್ನು ಆಡಿ ಬಂದಿದ್ದೀವಿ. ನಾವು ಗೆಲ್ತೀವೋ ಬಿಡ್ತೀವೋ, ನಾವು ಆಡೋ ಸ್ಟ್ಯಾಂಡರ್ಡ್ ಆಫ್ ಕ್ರಿಕೆಟ್ ತುಂಬ ಹೈ ಆಗಿರುತ್ತೆ ಅಂತ ಎಲ್ಲರೂ ಹೇಳ್ತಾರೆ.
ಓಕೆ,
CCLನಲ್ಲಿ ಕರ್ನಾಟಕ ಬುಲ್ಡೋಜರ್ಸ್ ತಂಡದಿಂದಾನೇ ಅಲ್ಲಿಯ ಪ್ಲೇಯಿಂಗ್ ಲೆವೆಲ್, ಪ್ಲೇಯಿಂಗ್ ಸ್ಟ್ಯಾಂಡರ್ಡ್ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಅದೇ ಒಂದು ದೊಡ್ಡ ಹೆಗ್ಗಳಿಕೆ. ಅದಕ್ಕೆ ಮೇನ್ ಕಾರಣ sudeep ಅವರು. ಅವರು ತುಂಬ ಸೀರಿಯಸ್ ಆಗಿ ಆಡ್ತಾರೆ, ತುಂಬ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡ್ತೀವಿ ನಾವೆಲ್ಲ.
ಹೌದು.
ಸೊ ತಂಡವನ್ನು ಹಾಗೆ ಕಟ್ಟಿದ್ದಾರೆ, ಹಾಗೆ ಬೆಳೆಸಿದ್ದಾರೆ. ಸೊ ಅದರಿಂದ ಇಡೀ CCL standards ಜಾಸ್ತಿ ಆಗಿದೆ. ಸೊ ಅಷ್ಟನ್ನು ಮಾತ್ರ ಹೇಳಬಲ್ಲೆ. ಕಪ್ ಗೆಲ್ಲೋ ಶತಯುಗತಾಯ ಪ್ರಯತ್ನ ಮಾಡೇ ಮಾಡ್ತೀವಿ. ಬಟ್ ಒಂದು ಒಳ್ಳೆ ಬ್ರ್ಯಾಂಡ್ ಆಫ್ ಕ್ರಿಕೆಟ್ನ ಖಂಡಿತ ಆಡ್ತೀವಿ ಕರ್ನಾಟಕ ಬುಲ್ಡೋಜರ್ಸ್.
ಓಕೆ, ನಮಗೆಲ್ಲ ಗೊತ್ತಿರೋ ಪ್ರಕಾರ ಸುನೀಲ್ ಅವರು ಬರೀ ಆ್ಯಕ್ಟರ್ ಅಲ್ಲ, ಕ್ರಿಕೆಟ್ ಆಟಗಾರನೂ ಅಲ್ಲ, ಹಾಡುಗಾರ ಕೂಡ. ಸೊ ಎಂಟೈರ್ ಟೀಮ್ಗೆ ಒಂದು ಹಾಡು ಡೆಡಿಕೇಟ್ ಮಾಡೋದಂದ್ರೆ ಯಾವ್ದು ಮಾಡ್ತೀರಾ?
ಈ ನಮ್ದು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡದ ಆಂಥಮ್ಮೇ ಇದೆ.
ಓಕೆ.
ಮಲೆನಾಡ ಹೀರೋಗೆ ಜೈಯನ್ನೀರಿ, ಮೈಸೂರ ಜಾಣಗೆ ಸೈಯನ್ನೀರಿ, ಕರುನಾಡ ಕಸ್ತೂರಿ ಕಂಪನ್ನು ಶ್ರೀಗಂಧ ದೂರಿಂದ ನಾಡಲ್ಲೆಲ್ಲ ಹಂಚಬೇಕು, ರಾಜರಾಗಿ ಗೆಲ್ಲಬೇಕು ಕರ್ನಾಟಕ ಬುಲ್ಡೋಜರ್ಸ್. ನೀವೆಲ್ಲರೂ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ತಂಡಕ್ಕೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ.
ಸೊ ಎನಿವೆ, ದುಬೈಗೆ ಹಾರ್ತಾ ಇದ್ದೀರಾ CCL ಆಡೋಕ್ಕೆ. ಬರಬೇಕಾದ್ರೆ ದಯವಿಟ್ಟು ಕಪ್ಪನ್ನ ಎತ್ಕೊಂಡ್ಬನ್ನಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. Very all the best, sir. Thank you so much.
Thank you. Thank you, thank you.